ವೀಕ್ಷಕರೇ, Krushi Rushi ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಆಣೂರು ಗ್ರಾಮಕ್ಕೆ ಬಂದಿದ್ದೇವೆ. ಸೊ ಇಲ್ಲಿ ನಮ್ಮ ಜೊತೆ ಇದ್ದಾರೆ Basavaraj Baddiyavr ಅವರು. ಅವರು ಇಲ್ಲಿ ರಾಜಗಿರಿ ಸೊಪ್ಪನ್ನು ಬೆಳೀತಿದ್ದಾರೆ. ಸೊ ಇದನ್ನ ಇಂಗ್ಲಿಷ್ನಲ್ಲಿ ಅಮರಾಂತಸ್ ಅಂತ ಕರಿತೇವೆ, ಮತ್ತೆ ಆಡು ಭಾಷೆಯಲ್ಲಿ ಹರ್ಬಿ ಸೊಪ್ಪು ಅಂತ ಕರೀತಾರೆ. ಸೊ ಈಗ ಇದರಿಂದ ಅವರು ಯಾವ ರೀತಿಯಾಗಂದ್ರೆ ಮೆಕ್ಕೆಜೋಳಕ್ಕೆ ಕಂಪೇರ್ ಮಾಡಿದ್ರೆ ಇಲ್ಲಿ ಲಾಭ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಬನ್ನಿ ಅವ್ರ ಮೂಲಕನೇ ತಿಳ್ಕೊಳ್ಳೋಣ, ಇದನ್ನ ಅವರು ಸಸಿಯನ್ನ ಎಲ್ಲಿಂದ ತಂದ್ರು, ಯಾವ ರೀತಿ ಬೆಳೀತಾ ಇದ್ದಾರೆ, ಮತ್ತೆ ಇದನ್ನ ಎಲ್ಲಿ ಮಾರ್ಕೆಟ್ ಮಾಡ್ತಾರೆ. ನಮಸ್ಕಾರ ರೀ, ನಿಮ್ಮ ಹೆಸರು?
ನಮಸ್ಕಾರ. ಬಸವರಾಜ ಸಿದ್ದಪ್ಪ ಬಡ್ಡಿಯವರು,
ಯಾವ ಊರಿದು?
ಆಣೂರು.
ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕು ಆಣೂರು. ಓಕೆ, ಇಲ್ಲಿ ಏನ್ ಬೆಳೀತಾ ಇದ್ದೀರಿ?
ಇದು ರಾಜಗಿರಿ ಬೆಳೆ ಆಗೈತಿ.
ಸೊ ಇಲ್ಲಿ ಓಕೆ, ರಾಜಗಿರಿ ಅಂದ್ರೆ ನಾವು ಅಮೆರಾಂತಸ್ ಅಂತ ಕರಿತೀವಿ. ಸೊ ಹರ್ಬಿ ಸೊಪ್ಪು ಅಂತಾನೆ ಕರೀತಾರೆ ಆಡು ಭಾಷೆಯಲ್ಲಿ.
ಅರ್ಬಿ ಸೊಪ್ಪು ಅಂತ ಕರಿ.
ಓಕೆ, ಸೊ ಏನು ಹೆಂಗೆ ಇದು ಸ್ಟಾರ್ಟಿಂಗ್ ಹೆಂಗೆ ಯಾವ್ದು ಬೀಜ ಹಾಕ್ತಿರೋ ಸಸಿ ನೆಡ್ತಿರೋ?
ಬೀಜ ಹಾಕಿ ಮಡಿ ಮಾಡಿ ಆಮೇಲೆ ಹೊಲಕ್ಕೆ ನಾಟಿ ಮಾಡ್ತಾರೆ.
ಓಕೆ, ಸೊ ಬೀಜ ಎಲ್ಲಿಂದ ತರ್ತೀರಿ?
ಕಂಪ್ನಿಯವ್ರು ಕೊಡ್ತಾರೆ.
ಹಾಂ, ಓಕೆ, ಕಂಪ್ನಿಯವರೇ ಅವರೇ ಬೀಜ ಕೊಡ್ತಾರೆ, ಅವರೇ ತಗೊಳ್ತಾರೆ. ಸೊ ಒಂದು ಎಕರೆಗೆ ಎಷ್ಟು ಬೀಜ ಬೇಕಾಗ್ತದೆ?
ಒಂದು 1/4 ಕೆಜಿ ಬೀಜ ಕೊಡ್ತಾರೆ.
ಓಕೆ, ಒಂದು 1/4 ಕೆಜಿ ಆದರೆ ಸಾಕು, ಒಂದು ಎಕರೆ ಆಗುತ್ತೆ.
ಒಂದ್ ಎಕರೆ
ಓಕೆ, ಅದನ್ನೇ ಮಡಿ ಮಾಡಿ ಸಸಿ ಮಾಡಿ ಆಮೇಲೆ ನಾಟಿ ಮಾಡ್ತೀರಿ.
ನಾಟಿ ಮಾಡಿ
ಓಕೆ, ಒಂದು 1/4 ಕೆಜಿ ಬೀಜ ಒಂದು ಎಕರೆಗೆ ಆಗುತ್ತೆ.
ಒಂದ್ ಎಕರೆ.
ಓಕೆ, ಅದಾದ್ಮೇಲೆ ಒಂದು ಎಕರೆ ಮತ್ತೆ ಏನು ಮೇಂಟೆನೆನ್ಸ್ ಇರುತ್ತೆ ಇದಕ್ಕೆ? ಅದಾದ್ಮೇಲೆ ಮತ್ತೆ ಏನು ಮಾಡ್ತೀರಿ?
ಗೊಬ್ಬರ ಕಳೆ ತೆಗೆದು ಮಾಮೂಲಿ.
ಹಾಂ, ಗೊಬ್ಬರ ಹಾಕೋದು, ಕಳೆ ಆಮೇಲೆ
ಆದ್ರ ಕಡಿಮೆ ಹೋಗುತ್ತೆ ಗೊಬ್ಬರ.
ಹಾಂ
ಗೋವಿನ ಜೋಳದಂಗ ಜಾಸ್ತಿ ಹೈಯೆಸ್ಟ್ ಗೊಬ್ಬರ ಹಾಕಂಗಲ್ಲ, ಬಾಳ ಸ್ಪ್ರೇ ಇರಲ್ಲ ಎಣ್ಣೆದು, ಕಡಿಮೆ ಇರ್ತದೆ.
ಹ್ಞೂ ಹ್ಞೂ ಓಕೆ, ಆಮೇಲೆ ನೀರಾವರಿ ವ್ಯವಸ್ಥೆ ಇರಬೇಕಾ ಇದಕ್ಕೆ?
ನೀರ್ ಬೇಕು.
ಓಕೆ, ಹೆಂಗೆ ವಾರ?
ಮುಂಚೆಲ್ಲ ಕಡಿಮೆ ಬೇಕು, ಹೂವಾದ ಮೇಲೆ ಒಂದ್ ಸ್ವಲ್ಪ ಜಾಸ್ತಿ ಬೇಕು ನೀರು.
ಹ್ಞೂ ಓಕೆ, ಆಮೇಲೆ ಸೊ ನಾರ್ಮಲಿ ಇವೆಲ್ಲ ಇಂಟರ್ ಕಲ್ಟಿವೇಶನ್ ಎಲ್ಲ ಮಾಡ್ತೀರಿ, ಎಡೆ ಎಲ್ಲ ಹೊಡಿತೀರಿ?
ಎಡೆ ಎಲ್ಲ ಹೊಡಿ.
ಓಕೆ, ಸೊ ಅಂದರೆ ಕಳೆ ತೆಗೆಯೋದು ಒಂದು ಸ್ವಲ್ಪ ಇರುತ್ತೆ, ಬಿಟ್ಟರೆ ಯಾವಾಗ ಯಾವಾಗ ಒಂದ್ಸಲ ಔಷಧಿ ಹೊಡೆಯೋದು.
ಒಂದು ತಪ್ಪಿದ್ರೆ ಎರಡು ಸ್ಪ್ರೇ ಅಷ್ಟ.
ಓಕೆ, ಗೊಬ್ಬರ ಹಾಕೋದು, ಆಮೇಲೆ ರೆಗ್ಯುಲರ್ ನೀರಾವರಿ ನೀರು ಬಿಡೋದು.
ಗೊಬ್ಬರ ಹಾಕೋದು, ನೀರ್ ಹಾಸಿ ಅಂತ ಬಿಟ್ರೆ ಮುಗೀತು.
ಓಕೆ, ಸೊ ಈಗ ಒಂದು ಎಕರೆಗೆ ಎಷ್ಟು ಇಳುವರಿ ಬರುತ್ತೆ?
7 ಕ್ವಿಂಟಲಿಂದ ಹಿಡಿದು 11ರವರೆಗೂ ಬರುತ್ತೆ.
ಓಕೆ, ಒಂದು ಎಕರೆಗೆ ನಿಮ್ಗೆ 700ರಿಂದ 700 ಕೆಜಿಯಿಂದ 1100 ಕೆಜಿವರೆಗೂ ಬರುತ್ತೆ.
1100 ಕೆಜಿ ಬರುತ್ತೆ.
ಸೊ ಏನು ರೇಟಿಗೆ ಮಾರಾಟ ಮಾಡ್ತೀರಿ?
ಇದು 15,000 ರೂಪಾಯಿ ರೇಟ್
ಓಕೆ, ಒಂದು ಕ್ವಿಂಟಲ್ಗೆ.
ಕ್ವಿಂಟಲ್ಗೆ.
ಒಂದು ಕ್ವಿಂಟಲ್ಗೆ 15,000 ಅಂದರು.
15,000.
ಈಗ ನಿಮ್ಗೆ ಮಿನಿಮಮ್ 7 ಕ್ವಿಂಟಲ್ ಹಿಡಿದ್ರು 15 7 105. ಸೊ 1,05,000 ರೂಪಾಯಿ.
105.
ಸೊ 1,05,000 ರೂಪಾಯಿದಲ್ಲಿ ನಿಮ್ದು ಖರ್ಚು ಎಷ್ಟು ಆಗುತ್ತೆ ಇದರಲ್ಲಿ?
ಒಂದು 20,000 ರೂಪಾಯಿ ಖರ್ಚು ಬರುತ್ತೆ.
ಓಕೆ, ಒಂದು 20,000 ಖರ್ಚು. ಸೊ ಒಂದು 20,000 ತೆಗೆದ್ರೆ ನಿಮ್ಗೆ 80-85,000 ರೂಪಾಯಿ ನಿವ್ವಳ ಲಾಭ.
ಸೊ ಈಗ ಫಸ್ಟಿಗೆ ಮಡಿ ಮಾಡಿದಾಗ ಸಸಿ ಎಷ್ಟು ದಿನಕ್ಕೆ ಹಾಕ್ತೀರಿ ನೀವು? ಎಷ್ಟು ದಿನ ಮಡಿಯೊಳಗಿರುತ್ತೆ ಸಸಿ?
20 ದಿವಸ.
ಹಾ, 20 ದಿನ ಮಡಿಯೊಳಗಿರುತ್ತೆ ಸಸಿ.
ನೋಡಿ, ನಾಟಿ ಮಾಡಿ.
ಅದಾದ್ಮೇಲೆ ನಾಟಿ ಮಾಡ್ತೀರಿ. ನಾಟಿ ಮಾಡಿ ಎಷ್ಟು ದಿನಕ್ಕೆ ಇದು ಬೀಜ ಆಗುತ್ತೆ?
2 ತಿಂಗಳು.
ಓಕೆ, 60 ದಿನಕ್ಕೆ ಇದು ಬೀಜ ಆಗುತ್ತೆ.
ಬೀಜ ಹಾಕೋದು.
ಓಕೆ, 20 ದಿನ ಸಸಿಗೆ, ಒಂದು 60 ದಿನ ಆಮೇಲೆ ಇದು ಮತ್ತೆ ಬೀಜ ಆಗೋದಕ್ಕೆ. ಓಕೆ, ಅಂದ್ರೆ ಒಂದು 60 ಪ್ಲಸ್ 20, ಒಂದು 80 ದಿನದ ಬೆಳೆ.
ಬೆಳೆ.
ಓಕೆ, ಆಮೇಲೆ ಇದನ್ನ ಹೆಂಗೆ ಕಟಾವು, ಇಲ್ಲೇ ಕಟಾವು ಮಾಡಿ ಒಣಗ್ಸೋದಾ ಅಥವಾ?
ಕಟಾವ್ ಮಾಡಿ ಹೊಲದಲ್ಲೇ ಹಾಕ್ತೇವೆ. ಆಮೇಲೆ ಮಷಿನ್ ಇದೆ, ಅದಕ್ಕೆ ಮಷಿನ್ಗೆ ಹಾರ್ವೆಸ್ಟಿಂಗ್ ಹಾಕಿ.
ಹಾಂ ಹಾಂ ಸೊ ಅದೇ ಆಟೋಮೆಟಿಕ್ ಮಷಿನ್ ಹಾರ್ವೆಸ್ಟರ್.
ನಮ್ಮ ಮಷಿನ್.
ಹಾಂ, ಓಕೆ. ಆಮೇಲೆ ಅದನ್ನ ಕಾಳು ಏನಾದರೂ ಒಣಗಿಸ್ತೀರಾ?
ಒಣಗಿಸಿ ಪ್ಯಾನ್ಯಾಗ ತೂರ್ತೇವಿ. ಹೊರಗ್ ತೂರಕ್ ಬರಂಗಿಲ್ಲ, ಅದು ಭಾರಿ ಹಗುರ ಇರ್ತೈತಿ.
ಹ್ಞೂ ಹಾಂ ಹಾಂ ಓಕೆ, ಮನೆ ಒಳಗಡೆನೆ.
ಪ್ಯಾನ್ಯಾಗ ತೂರಿ ಕೊಡ್ತೇವೆ. ಮನೆ ಒಳಗಡೆನೆ ತೂರ್ಬೇಕು.
ಹಾಂ ಹಾಂ ಗಾಳಿಗೆ ಕಸ ಎಲ್ಲ ಹೋಗಕ್ಕೆ.
ಹ್ಮ್.
ಸೊ ಈಗ ಇಲ್ಲಿ ಇದು ಹಸಿದ, ಇದು ನಮ್ಮ ಹಾರ್ವೆಸ್ಟ್ 60 ದಿನಕ್ಕೆ ಇದನ್ನ ಹಸಿದೆ ಹಿಂಗೆ ಕಟಾವು ಮಾಡ್ತಾರಾ ಅಥವಾ ಒಣಗಬೇಕಾದ್?
ಒಂದ್ ಸ್ವಲ್ಪ ಈಗೆಲ್ಲ ಈಗ ಸನ್ಯಾಕ್ ಬಂದತ್ರಿ ಈಗ ಒಣಗಾಕ.
ಹ್ಮ್ ಹ್ಮ್
ಈಗ ಕಟಾವ್ ಮಾಡಿ ಒಂದ್ 4 ದಿವಸ ಹೊಲದಾಗ ಬಿಡ್ತೇವಿ.
ಹ್ಮ್ ಹ್ಮ್
ಬೆಳಗ್ಗೆ ಅಂದ್ರೆ ಬೆಳಗ್ಗೆ 9 ಗಂಟೆ ಒಳಗ ಕಟಾವ್ ಆಗ್ಬೇಕು, ಅಷ್ಟ್ರ ಮೇಲೆ ಮಾಡಂಗಿಲ್ಲ.
ಸೊ ಅಂದ್ರೆ ಇದ್ರಲ್ಲಿ ಕುಡ್ಗೊಲಲ್ಲೇ ಕಟಾವು ಮಾಡ್ತೀರಿ, ಅದಾದ್ಮೇಲೆ ಮಷಿನ್ ಬಂದು ಅದ್ರ ಮೇಲೆ ಇದನ್ ಮಾಡುತ್ತೆ ಕ್ರಷಿಂಗ್.
ದುಂಡಿಗೆ ಹಾಕಿ ಮಷಿನ್ಗೆ ಹಾಕಿ.
ಹಾ ಹಾ ಕೈಲಿ ಹಂಗೆ ಹಾಕೋದು ಮಷಿನ್ಗೆ.
ಕೈಲಿ ಹಾಕೋದು.
ಅಂದ್ರೆ ಮೆಕ್ಯಾನಿಕಲ್ ಹಾರ್ವೆಸ್ಟರ್ ಇಲ್ಲ? ಹಾ, ಇಲ್ಲ.
ಮೆಕ್ಯಾನಿಕಲ್ ಇಲ್ಲ ಇದು.
ಇದನ್ನ ಕಟಾವ್ ಮಾಡಿ ಇಲ್ಲೇ ಬಿಡ್ತೀರಿ, ದುಂಡು ಹಾಕ್ತೀರಿ, ಬಿಸಿಲಿಗೆ ಒಣಗಿದ ಮೇಲೆ ಮಷಿನ್ ಇಲ್ಲೇ ತಂದು ಆ ಮಷಿನ್ಗೆ ಹಾಕಿ ಕಾಳನ್ನ ಬೇರ್ಪಡಿಸ್ತೀರಿ. ಸೊ ಇದು ನಿಮ್ಗೆ ಹೆಂಗೆ ಲಾಭದಾಯಕ ಅನ್ಸಿದೆ?
ಹಾ, ಲಾಭದಾಯಕ.
ಓಕೆ, ಈಗ ಮೆಕ್ಕೆಜೋಳ ಕಂಪೇರ್ ಮಾಡಿದ್ರೆ ನಿಮ್ಗೆ ಕಡಿಮೆ ದಿನದೊಳಗೆ ಬರುತ್ತೆ.
ಅಗದಿ ಉತ್ತಮ ಆಗಿ ಮೆಕ್ಕೆಜೋಳ ಕಂಪೇರ್ ಮಾಡಿದ್ರೆ ಅದಕ್ಕಿಂತ ಉತ್ತಮ ಐತಿ ಈಗ ಸದ್ಯ.
ಹಾ, ಮೆಕ್ಕೆಜೋಳ ಅಂದ್ರೆ ನಿಮ್ಗೆ 20,000, ಒಂದು 20 ಕ್ವಿಂಟಲ್ ಬಂದ್ರೂ 2,000 ಹಿಡಿದ್ರು ಒಂದು 40,000 ರೂಪಾಯಿ ಆಗುತ್ತೆ, ಒಂದು 10,000 ಖರ್ಚು.
20,000 ರೂಪಾಯಿ ಖರ್ಚು ಬರೋದು, 20-25 ಸಾವಿರ ಮೆಕ್ಕೆಜೋಳದ ಖರ್ಚು ಬರೋದು.
ಹೌದು. ಹಾ, ಇದ್ರೊಳಗೆ ನಿಮಗೆ ಜಾಸ್ತಿ ಲಾಭ ಇದೆ.
ಲಾಭ.
ಓಕೆ.
ಆಮೇಲೆ ಅದಕ್ಕಿಂತ ಇದು ಬಹಳ ಆರಾಮ್ ಅನ್ಸೈತಿ. ಅದಕ್ಕೆ ಸ್ಪ್ರೇ ಬಾಳ ಮಾಡ್ಬೇಕಾಯ್ತಿ, ಆಮೇಲೆ ಗೊಬ್ಬರ ಬಾಳ.
ಜಾಸ್ತಿ ಕೆಲಸ ಇಲ್ಲ. ಎಡೆ ಕುಂಟಿ ಹೊಡಿಬೇಕು.
ಎಡೆ 1-1.5 ಚೀಲ ಗೊಬ್ಬರ ಹಾಕಿದ್ರೆ ಸಾಕು ಇದಕ್ಕೆ.
ಹ್ಮ್ ಹ್ಮ್
ಅದಕ್ಕೆ 3 ಚೀಲ ಗೊಬ್ಬರ ಹಾಕಿ.
ಓಕೆ.
ಅದಕ್ಕಿಂತ ಖರ್ಚು ಕಡಿಮೆ ಐತಿ.
ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಆಣೂರು ಗ್ರಾಮಕ್ಕೆ ಬಂದು ಬಸವರಾಜ್ ಬಡ್ಡಿ ಅವರ ಮೂಲಕನೇ ತಿಳ್ಕೊಂಡ್ವಿ ಅವರು ಯಾವ ರೀತಿಯಾಗಿ ಇಲ್ಲಿ ಈ ಅಮೆರಾಂತಸ್ ಅಂದ್ರೆ ರಾಜಗಿರಿ ಸೊಪ್ಪನ್ನ ಬೆಳೀತಾ ಇದ್ದಾರೆ ಅನ್ನೋದನ್ನ. ಅದೇ ರೀತಿಯಾಗಿ ಅವರು ಹೇಳಿದ್ರು, ಮೆಕ್ಕೆಜೋಳದಕ್ಕೆ ಬೆಳೆಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿ ಖರ್ಚು ಕಡಿಮೆ, ಲಾಭ ಜಾಸ್ತಿ ಅನ್ನೋದನ್ನ. ಸೊ ಯಾರಿಗಾದ್ರೂ ಈ ಒಂದು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನಾನು ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ನೀವು ಅವರನ್ನ ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೋಬಹುದಾಗಿದೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದ.